Upendra ಸರ್ ಒಂದ್ ಮಾತು ಹೇಳ್ತಾರೆ, ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಶಾರ್ಟ್ಸ್ ಬರುತ್ತೆ, ಅದನ್ನ ನೋಡಿ ಅದೊಂದು ಮಾತು ಹೇಳ್ತಾರೆ ಇದ್ರಲ್ಲಿ.
ಹ್ಮ್ ಹ್ಮ್ ಅದೇ ಅರ್ಥ ಆಗಲ್ಲ, ಅರ್ಥ ಆದವರು 10 ಜನಕ್ಕೆ ಹೇಳಿ ಅಂತ ಹೇಳಿದ್ದಾರೆ.
ಅಲ್ಲ, ಅದೊಂದು.
ಸೊ
ಮತ್ತೆ ಇನ್ನೊಂದು, ಅದೇ warner ಅಲ್ಲೇನೆ ಒಂದ್ ಲಾಸ್ಟ್ ಡೈಲಾಗ್ ಇದೆ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಹ್ಮ್ ಹ್ಮ್ ಕಿಂತ
ಅಂದ್ರೆ Upendra ಅವ್ರನ್ನ ನಾವು ನೋಡಿದಾಗೆ ಪ್ರತಿ ಒಂದು ವಿಚಾರದಲ್ಲೂ ಒಂದು ರಾಜಕೀಯದ ಒಳಮುಖಗಳನ್ನ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ರಾಜಕೀಯದಕ್ಕೆ ನಾನ್ ಬಂದ್ರೆ ಹಿಂಗ್ ಮಾಡ್ತೀನಿ ನಾನು ಅನ್ನೋದನ್ನ ತೋರ್ಸೋದಕ್ಕೆ ಹೋಗ್ತಾರೆ.
ಹೌದೌದು.
ಮತ್ತೆ ರಾಜಕೀಯದವರು ಈ ತರ ಇದಾರೆ, ಅದನ್ನ ಅರ್ಥ ಮಾಡ್ಕೊಳ್ರು ಅಂತ ಎತ್ತಿ ಒಡೆದು ತೋರ್ಸೋ ತಲೆಗೆ ಒಡೆದು ತೋರ್ಸೋ ತರದಲ್ಲಿ ಹೇಳುವಂತ ಒಂದು ಪ್ರಯತ್ನಗಳನ್ನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್ ತಲೆಗೆ ಹೊಡ್ದಂಗೆ. ಹೌದೌದು.
ನೀವು ಆಗಿನ ಕಾಲದಿಂದ ಅಂತ ತಗೊಳ್ಳೋದಕ್ಕೆ ಹೋದ್ರೆ ಎ ಆಗ್ಬೋದು, ಇನ್ನು ನೆಕ್ಸ್ಟ್ ಸೂಪರ್ ಆಗ್ಬೋದು.
ಹ್ಮ್ ಹೌದು. ಹ್ಮ್
ಸೊ ಅವ್ರ ಡೈರೆಕ್ಷನ್ ಏನ್ ಮಾಡ್ಕೊಂಡ್ ಬಂದಿದ್ದಾರೆ, ಪ್ರತಿ ಒಂದರಲ್ಲೂ ಒಂದು ಒಂದು ಎಳೆನಾದ್ರೂ ಬಿಟ್ಟಿರ್ತಾರೆ ರಾಜಕೀಯದ ಒಂದು.
ಹ್ಮ್ ಹ್ಮ್ ಖಂಡಿತ. ಇವಾಗ ನೋಡಿ ಎಷ್ಟೊಂದು ಪೊಲಿಟಿಕಲಿ ಆಯ್ತು, ಎಷ್ಟೊಂದು ಪ್ರಾಬ್ಲಮ್ಸ್ ಗಳಿದೆ ನಮ್ಮ ಸಮಾಜದಲ್ಲಿ. ಸೊ ಇವಾಗ ಎಷ್ಟೊಂದು ಟೀಕೆಗಳಾಗುತ್ತೆ ಅವ್ರ ಮೇಲೆ, ಅಂದ್ರೂ ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಅದನ್ನ ಎಷ್ಟ್ ನೀಟಾಗಿ ಹೇಳ್ತಾ ಇದ್ದಾರೆ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಒಂದು ಬೆಲೆ ಜಾಸ್ತಿ ಅನ್ನೋ ರೀತಿಲಿ ಹೇಳಿದ್ದಾರೆ.
ಬೆಲೆ ಜಾಸ್ತಿ.
ಸೊ ಆ ತರ ತುಂಬಾ ಕಂಟೆಂಟ್ಸ್ ಇರ್ಬೋದು ಈ ಮೂವಿಲಿ. ಇನ್ನು ನಾವು ಅರ್ಥ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಈ ತರ ಪರಿಸ್ಥಿತಿ ಬರಬಾರ್ದು ಅನ್ನೋದು ಇರ್ಬೋದು. ಸೊ ಅರ್ಥ ಮಾಡ್ಕೊಳ್ಳಿ ಅನ್ನೋ ತರ ತಲೆಯಲ್ಲಿ ಹೊಡೆದು ಹೇಳಿರ್ಬೋದು. ಸೊ ತುಂಬಾ ರೀತಿಲಿ ನಮ್ಗೆ ಹೇಳಕ್ ಹೊರಟಿರ್ಬೋದು ಸರ್.
ಈ ಸಿನಿಮಾದಲ್ಲಿ ಸರ್ ಏನಾದ್ರು ರಾಜಕಾರಣಿನ ಎಲ್ರು ಶೂಟ್ ಮಾಡ್ತಾರೆ?
ಸೊ
ಅಂದ್ರೆ ಸೂಪರ್ ಅಲ್ಲಿ ಆಸ್ ಎ ಮಿನಿಸ್ಟರ್ ಅಂದ್ರೆ ಏನು CM ಆಗಿ ಮಾತ್ರ ಕಾಣಿಸ್ಕೊಂತಾರೆ.
ಗೊತ್ತಿಲ್ಲ. ಹಾ
ಇದ್ರಲ್ಲಿ ಏನಾದ್ರು ಪ್ರೈಮ್ ಮಿನಿಸ್ಟರ್ ಆಗಿ ಆ ತರ ಇಡೀ ದೇಶನೇ ಕಂಟ್ರೋಲ್ ಮಾಡುವಂತಹ ಒಂದು ಮನಸ್ಥಿತಿ ಈ ತರ ಏನಾದ್ರು ಇದೆಯಾ?
ಹ್ಮ್ ಖಂಡಿತ ಗೊತ್ತಿಲ್ಲ.
ಅವ್ರು ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ ಅವರು.
ನಾನು ಆಸ್ ನೀವ್ ಹೆಂಗೆ ಎಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ಬೇಕು ಮೂವಿ ಅಂತಿದ್ರಲ್ಲ, ಅದೇ ರೀತಿ ನಾನು ಆಸ್ ಅಭಿಮಾನಿಯಾಗಿ ನಾನು ವೇಟ್ ಮಾಡ್ತಿದ್ದೀನಿ December 20th. So first 6 o'clock ಇದೆ ಫ್ಯಾನ್ ಶೋ. ಸೊ ನಾನು ಬರ್ತೀನಿ, ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ.
ಹೌದು ಹೌದು.
ಅದಾದ್ಮೇಲೆ ಏನು ಇರುತ್ತಲ್ಲ, ನಾವೇ ಮತ್ತೆ ನಾವೇನ್ ಮಾತಾಡೋಣ ಅದ್ರ ಬಗ್ಗೆ ಇನ್ನೂ ಹತ್ತು ಹಲವಾರು ನಾನು ಹೇಳ್ಬೋದು ಅವಾಗ.
ಹೌದು, ಹಿಂಗಿದೆ.
ಸೊ
ಎಸ್, ನೀವ್ ಯಾವ ಥಿಯೇಟರ್ಗೆ ಹೋಗ್ಬೇಕು ಅನ್ನೋ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ನನ್ಗೆ
ಸಿದ್ದೇಶ್ವರದಲ್ಲೂ ಹಾಕಿದ್ದಾರೆ, ಇಲ್ಲೇ ನಿಮ್ಮ ಏರಿಯಾ ನಿಯರ್ ಇದೆ.
ಇಲ್ಲ ಎಲ್ಲ ನಮ್ಮ UI ಟೀಮ್ ಜೊತೆಗೆ ಹೋಗೋ ಪ್ಲಾನ್ ಇದೆ.
ಹ್ಮ್ ಹ್ಮ್ ಓಕೆ, ಎಲ್ಲಿ ಏನಾದ್ರು ಪ್ಲಾನ್ ಅಲ್ಲಿ ಹೇಳಿದಾರ?
ಸೊ ಇಲ್ಲ, ಇನ್ನೂ ಹೇಳಿಲ್ಲ, ಬಟ್ ಮಾತುಕತೆ ನಿನ್ನೆ ಸರ್ ಎಲ್ಲ ಮಾತಾಡ್ತಾ ಇದ್ರು.
ಮೋಸ್ಟ್
ಹ್ಮ್
ಸೊ ನೋಡ್ಕೊಂಡು ಎಲ್ಲರ ಜೊತೆಗೆ ಹೋಗ್ಬೇಕು ಅಂತ ಪ್ಲಾನ್ ಇದೆ.
ಹ್ಮ್
ಸೊ ನಂದು ಚಿಕ್ಕ ವಯಸ್ಸಿಂದ ಒಂದ್ ಕನಸಿತ್ತು, ಲೈಕ್ ನಾನು ಮಿರರ್ ನೋಡಿದಾಗ ಅನಿಸ್ತಿತ್ತು ನಾನು ಆಕ್ಟ್ ಮಾಡ್ಬೋದು, ನಾನು ಓಕೆ ಒಂದು ಒಳ್ಳೆ ಪ್ರೊಡಕ್ಷನ್ ವರ್ಕ್ ಮಾಡ್ಬೋದು ಅನ್ನೋದೊಂದು ಆಸೆ ಇತ್ತು.
ಹ್ಮ್
But as a being a transgender, okay, ನಮ್ಗೆ ಯಾರು ಅವಕಾಶ ಕೊಡ್ತಾರೆ ಬಿಡು, ನಮ್ಗೆ ಎಲ್ಲಿ ಒಂದ್ ಕಾಸ್ಟ್ ಮಾಡ್ತಾರೆ ಅನ್ನೋದೊಂದು ಇತ್ತದು.
ಹ್ಮ್ ಹ್ಮ್ ಹ್ಮ್
ಬಟ್ ಸರ್ ಒಂದ್ ಈ ಅವಕಾಶ ಕೊಟ್ರು ನನಗೆ. ಅದು ನಾನು ಅನ್ಕೊಂಡಿರ್ಲಿಲ್ಲ. ಸೊ ಒಂದು ಒಳ್ಳೆ ಪಾತ್ರನೂ ಕೊಟ್ಟಿದ್ದಾರೆ.
ಹ್ಮ್.
ಸೊ ಲೈಕ್ ಅವ್ರಿಗೆ ಯಾವತ್ತೂ ಗ್ರಾಟಿಟ್ಯೂಡ್ ನನಗಿದ್ದೇ ಇರುತ್ತೆ. ಲೈಕ್ ನಾನು ಅವ್ರ ಮೇಲಿರೋ ಒಂದು ಅಭಿಮಾನ ಇನ್ನೂ ಜಾಸ್ತಿ ಆಯ್ತು ನನಗೆ. ಸೊ ಖುಷಿ ಆಯ್ತು ಅವ್ರ ಜೊತೆಗೆ ವರ್ಕ್ ಮಾಡ್ತಾ. ಒಂದು ಆ ಜರ್ನಿ ಇದೆ ಅಲ್ಲ ಸರ್ ಜೊತೆಗೆ, ಆ ಒಂದು ಶೂಟಿಂಗ್ ಟೈಮಲ್ಲಿ ಆಯ್ತು, ಹೇಗೆ ಅವ್ರು ನಮ್ಮನ್ನ ನಡ್ಸ್ಕೋತಾರೆ, ಲೈಕ್ ಒಂದು ಒಳ್ಳೆ ಗುಡ್ ಹ್ಯೂಮನ್ ಬೀಯಿಂಗ್ ಅಂತಾನೆ ಹೇಳ್ಬೋದು. ಅಷ್ಟು ಸಿಂಪ್ಲಿಸಿಟಿ ಅಂದ್ರೆ ಲೈಕ್ ನಾವು ಲೈಕ್ ಒಂದು ಒಬ್ಬ ಡೈರೆಕ್ಟರ್ ಹೇಗೆ ಒಬ್ಬ ಆರ್ಟಿಸ್ಟ್ ಕಡೆ ಕೆಲಸ ತಗೋಬೇಕು ಅನ್ನೋದನ್ನ ಸರ್ ಎಷ್ಟು ನೀಟಾಗಿ ನಮ್ ಜೊತೆ ತಗೊಂಡಿದ್ದಾರೆ.
ಹ್ಮ್ ಹ್ಮ್.
ಹಾಗಾಗಿ ಅದು ಮರೆಯಕ್ಕಾಗಲ್ಲ ಅವ್ರ ಜೊತೆ ವರ್ಕ್ ಮಾಡಿರೋದು, ಆ ಜರ್ನಿನ.
ಹೌದು.